ಮೊದಲನೇ ಸಲ ಹಾಗೆ ಚೀಪಾಗಿ ಬೆಸ್ಟಾಗಿ ಯಾವ ರೀತಿ ನಾವು ಫ್ಲೈಟನ್ನು ಆನ್ಲೈನಲ್ಲಿ ಬುಕ್ ಮಾಡ್ಬೋದು, ಯಾವುದೇ ಏಜೆಂಟನ್ನು ಮುಖಾಂತರ ಹೋಗದೆ ನೀವೇ ಮನೆಯಲ್ಲಿ ಕುತ್ಕೊಂಡು ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಆರಾಮಾಗಿ ಬುಕ್ ಮಾಡ್ಬೋದು. ಯಾವ ರೀತಿ ನೀವು ಸುಲಭವಾಗಿ ಬೇಗ ಬುಕ್ಕಿಂಗ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಮೊದಲು ನೀವು ಮಾಡಬೇಕಾಗಿರೋದೇನೆಂದರೆ, ಸೊ ನೀವು ಯಾವ ಬ್ರೌಸರ್ ಯೂಸ್ ಮಾಡ್ತಾ ಇದ್ದೀರೋ ಅದರಲ್ಲಿ ಇನ್ಕಾಗ್ನಿಟೋ ಮೋಡನ್ನು ಯೂಸ್ ಮಾಡಿ. ಕ್ರೋಮು, ಸಫಾರಿ ಅಥವಾ ಫೈರ್ಫಾಕ್ಸ್ ಯಾವುದಾದ್ರೂ ಪರವಾಗಿಲ್ಲ, ಇನ್ಕಾಗ್ನಿಟೋ ಮೋಡನ್ನು ಯೂಸ್ ಮಾಡಬೇಕು. ನಾನಿವಾಗ ಕ್ರೋಮನ್ನು ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿ ಇನ್ಕಾಗ್ನಿಟೋ ಮೋಡನ್ನು ಯೂಸ್ ಮಾಡ್ತೀನಿ. ಫೈಲ್, ಇದರಲ್ಲಿ ನ್ಯೂ ಇನ್ಕಾಗ್ನಿಟೋ ವಿಂಡೋ ಅಂತ ಓಪನ್ ಮಾಡೋಣ. ಸೊ ಇಲ್ಲಿ ನೀವು ಮೊದಲು ಸರ್ಚ್ ಮಾಡಬೇಕಾಗಿರೋದೇನೆಂದರೆ ಗೂಗಲ್ ಫ್ಲೈಟ್ಸ್ ಅಂತ. ಗೂಗಲ್ ಫ್ಲೈಟ್ಸ್ ಅಂತ ಹೇಳಿ ಎಂಟರ್ ಹೊಡೆದಾಗ ಈ ರೀತಿ ಬರುತ್ತೆ ನೋಡಿ. ಫಸ್ಟ್ಗೆ ಬರುತ್ತೆ Google Flights, find cheap flight options and track prices ಅಂತ ಇದೆ. ಸೊ ಇಲ್ಲಿ ನೀವು ರೌಂಡ್ ಟ್ರಿಪ್ ಮಾಡ್ತಾ ಇದ್ದೀರಂದರೆ ರೌಂಡ್ ಟ್ರಿಪ್ ಅಂತ ಕ್ಲಿಕ್ ಮಾಡಿ, ಎಷ್ಟು ಜನ ಇದ್ದಾರೆ ಅಷ್ಟು ಜನರನ್ನ, ಹಾಗೆ ಇಕಾನಮಿ ಅಥವಾ ನೀವು ಬಿಸ್ನೆಸ್ ಕ್ಲಾಸು, ಪ್ರೀಮಿಯಂ ಇಕಾನಮಿ, ಬೇರೆ ಫಸ್ಟ್ ಕ್ಲಾಸ್ ಎಲ್ಲ ಬೇಕಂದರೆ ಇಲ್ಲಿ ಚೇಂಜ್ ಮಾಡ್ಕೊಬೋದು. ನಾನು ಇಕಾನಮಿ ಬುಕ್ಕಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ರೌಂಡ್ ಟ್ರಿಪ್ಪೇ ನಾರ್ಮಲಿ ನಾನು ಬುಕ್ ಮಾಡೋದು. ಸೊ ಇಲ್ಲಿ ನಾನು ಬೆಂಗಳೂರಿಂದ ಬುಕ್ ಮಾಡ್ತೀನಿ. ಇದನ್ನು ಕರೆಕ್ಟಾಗಿ ಟೈಪ್ ಮಾಡಬೇಕು. ಇಲ್ಲಿ ನೋಡಿ ಬರುತ್ತೆ ಬೆಂಗಳೂರು ಕರ್ನಾಟಕ. ಆಮೇಲೆ ವೇರ್ ಟು ನಾನು ನ್ಯೂ ಡೆಲ್ಲಿ ಅಂತ ಮಾಡ್ತೀನಿ. ಇಂದಿರಾ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಲ್ಲಿ ಬಂದಿಲ್ಲ, ಇಲ್ಲಿ ಸೆಲೆಕ್ಟ್ ಮಾಡಬೇಕು ನೋಡಿ, ಬೆಂಗಳೂರು ಕರ್ನಾಟಕ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಆವಾಗ BLR ಅಂತ ಬರುತ್ತೆ, ಇಲ್ಲಿ DEL ಅಂತ ಬರುತ್ತೆ. ಆವಾಗ ಕರೆಕ್ಟಾಗಿ ಏರ್ಪೋರ್ಟ್ ಸೆಲೆಕ್ಟ್ ಆಗಿದೆ ಅಂತ. ನಾರ್ಮಲಿ ನಾನು ಒಂದು ತಿಂಗಳು ಮೊದಲೇ ಬುಕ್ಕಿಂಗ್ ಮಾಡ್ತೀನಿ, ಆವಾಗ ನಮಗೆ ಡಿಸೆಂಟ್ ಆಗಿರೋ ಪ್ರೈಸ್ ಬರುತ್ತೆ. ಸೊ ಇಲ್ಲಿ ನಾವು ಡೇಟ್ ಅಂತ ಸೆಲೆಕ್ಟ್ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ನಮಗೆ ಪ್ರೈಸ್ ತೋರಿಸುತ್ತೆ ನೋಡಿ. ಆ್ಯಕ್ಚುಲಿ ಇವತ್ತು ಒಳ್ಳೆ ಪ್ರೈಸಲ್ಲಿ ಸಿಗ್ತಾ ಇದೆ 12.7K. ಇಲ್ಲಿ ನೋಡಿ, ನೀವು ನಾರ್ಮಲಿ ಸೋಮವಾರ, ಮಂಗಳವಾರ, ಬುಧವಾರ ಬುಕ್ಕಿಂಗ್ ಮಾಡ್ತಾಯಿದ್ರೆ ಒಳ್ಳೆ ಚೀಪಾಗಿ ನಿಮಗೆ ಟಿಕೆಟ್ ಸಿಗುತ್ತೆ. ಅದೇ ನೀವು ಶುಕ್ರವಾರ, ಶನಿವಾರ, ಆದಿತ್ಯವಾರ ಹೋಗ್ತೀರಾ ಅಂತಾದರೆ ನಿಮಗೆ ಟಿಕೆಟ್ ಪ್ರೈಸ್ ಜಾಸ್ತಿ ಕೊಡಬೇಕಾಗುತ್ತೆ. ಇಲ್ಲೇ ನೋಡ್ಬೋದು ನೋಡಿ, ಈ ವಾರದಲ್ಲಿ ಶುಕ್ರವಾರ 13,700 ರೂಪಾಯಿ ಇದೆ. ಆಮೇಲೆ ಶನಿವಾರ 14,000, ಇಲ್ಲಿ ಆದಿತ್ಯವಾರ 14,900 ರೂಪಾಯಿ ಇದೆ. ಸೊ ನಾರ್ಮಲಿ ಮೊದಲೆಲ್ಲ ಒಂದು ತಿಂಗಳು ಬುಕ್ ಮಾಡೋದಾದರೆ ತುಂಬ ಡಿಫ್ರೆನ್ಸ್ ತೋರಿಸ್ತಾ ಇತ್ತು. ಇವಾಗ ತುಂಬ ಡಿಫ್ರೆನ್ಸ್ ತೋರಿಸ್ತಾ ಇಲ್ಲ ನೋಡಿ. ಮೇಯಲ್ಲಿ ಜೂನಲ್ಲಿ ಹೆಚ್ಚು ಕಮ್ಮಿ ಅದೇ ರೇಟ್ ಇದೆ. ಜುಲೈಯಲ್ಲಿ ನೋಡೋಣ. ಜುಲೈಯಲ್ಲಿ ಬಂದರೂ ನಿಮಗೆ 12,000ಕ್ಕೆ ಸಿಗ್ತಾ ಇದೆ ನೋಡಿ, 12,500.
ಸೊ ಹೆಚ್ಚು ಕಮ್ಮಿ ತುಂಬ ಡಿಫ್ರೆನ್ಸ್ ಇಲ್ಲ ನೋಡಿ. ಜುಲೈ ಇನ್ನೂ ಮುಂದೆ ಹೋಗೋಣ ನೋಡೋಣ. ಇನ್ನೂ ಮುಂದೆ ಹೋದರೂ ಅದೇ ರೇಟ್ ಇದೆ. ಸೊ ತುಂಬ ಬೇಗ ಬುಕ್ ಮಾಡಿದ್ರೂ ಏನು ತುಂಬ ಡಿಫ್ರೆನ್ಸ್ ತೋರಿಸ್ತಾ ಇಲ್ಲ ಇವಾಗ. ಮೊದಲೆಲ್ಲ ತುಂಬ ಡಿಫ್ರೆನ್ಸ್ ತೋರಿಸ್ತಾ ಇತ್ತು. ಸೊ ಒಂದು ತಿಂಗಳು ಮೊದಲೇ ಬುಕ್ಕಿಂಗ್ ಮಾಡಿದ್ರೆ ಸಾಕು. ಇವಾಗ ಒಂದು ವಾರದಲ್ಲೂ ನಿಮಗೆ ಡಿಸೆಂಟಾಗಿರೋ ಪ್ರೈಸ್ ಸಿಗ್ತಾ ಇದೆ. ಸೊ ನಾನು ನಾರ್ಮಲಿ ಒಂದು ತಿಂಗಳೇ ಮೊದಲೇ ಬುಕ್ ಮಾಡಿ ಇಟ್ಕೊತೀನಿ. ಎಸ್ಪೆಷಲಿ ಪೀಕ್ ಟೈಮಲ್ಲಿ ಹೋಗೋದಾದರೆ ನಾನು ಸೋಮವಾರ ಸೆಲೆಕ್ಟ್ ಮಾಡ್ತೀನಿ ಇಲ್ಲಿ 1ನೇ ತಾರೀಕು ಅಂತ. ರಿಟರ್ನ್ ಡೇಟು ಮುಂದಿನ ಸೋಮವಾರ 8ನೇ ತಾರೀಕು 12.8K ಅಂತ ಇದೆ. ಡನ್ ಅಂತ ಕೊಡೋಣ. ಡೇಟ್ ಸೆಲೆಕ್ಟ್ ಮಾಡಾಯಿತು. ಎಷ್ಟು ಜನ, ಒಂದು ಒಬ್ಬರೇ ಅಂತ ಹಾಕಿದ್ದೀನಿ. ಸರ್ಚ್ ಅಂತ ಕೊಡೋಣ. ಸೊ ಇಲ್ಲಿ ನಿಮಗೆ ಬೆಸ್ಟ್ ಪ್ರೈಸಸ್ ತೋರಿಸುತ್ತೆ ನೋಡಿ, ಕಡಿಮೆಯಿಂದ ಜಾಸ್ತಿವರೆಗೆ. ಇಲ್ಲಿ ನೋಡಿ ಇಂಡಿಗೋದ್ದು ತೋರಿಸ್ತಾ ಇದ್ದೀನಿ. ನಾನ್ ಸ್ಟಾಪು ಬೆಂಗಳೂರು ಟು ಡೆಲ್ಲಿ 2 ಗಂಟೆ 50 ನಿಮಿಷ, 12,796 ರೂಪಾಯಿ. ಸೊ ಇದರಲ್ಲಿ ಫುಲ್ಲು ಡೀಟೇಲ್ಸ್ ಇದೆ. ಈ ರೀತಿ ನಿಮಗೆ ತೋರಿಸುತ್ತೆ ನೋಡಿ. ಅದರ್ ಡಿಪಾರ್ಟಿಂಗ್ ಫ್ಲೈಟ್ಸ್ ಬೇರೆ ಬೇರೆ ಟೈಮಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ. ಇದು 9:30 ರಾತ್ರಿಗೆ. ನಾರ್ಮಲಿ ನೀವು ಬೆಳಗ್ಗೆದ್ದು ಸೆಲೆಕ್ಟ್ ಮಾಡಿದ್ರೆ ಸ್ವಲ್ಪ ರೀಸನೇಬಲ್ ಆಗಿರುತ್ತೆ. ಆದರೆ ಇಲ್ಲಿ ಬೆಳಗ್ಗೆ ಎದ್ದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇದೆ ಅಂತ ಕಾಣುತ್ತೆ ನೋಡಿ. ಅದಕ್ಕೆ ಇವಾಗ ಜಾಸ್ತಿ ಆಗಿದೆ, 13,000 ರೂಪಾಯಿ ಆಗಿದೆ. ನಾನು ನಾರ್ಮಲಿ ಅರ್ಲಿ ಮಾರ್ನಿಂಗ್ ಫ್ಲೈಟ್ಸ್ ತಗೊಳ್ಳೋದು. ಸೊ ನನಗೆ ಇದು ಇಷ್ಟ ಆಯಿತು, ಯಾಕಂದರೆ ಒಂದು 300 ರೂಪಾಯಿ ಜಾಸ್ತಿ ಕೊಡಬೇಕಾಗತ್ತೆ, ಪರವಾಗಿಲ್ಲ. 5:45 ಪರ್ಫೆಕ್ಟ್ ಟೈಮ್ ಆಗುತ್ತೆ ನನಗೆ. ಸೊ ಅದನ್ನ ಸೆಲೆಕ್ಟ್ ಮಾಡಿದೆ. ಸೊ ಫಸ್ಟ್ ಸೆಲೆಕ್ಟ್ ಮಾಡಿದ್ವಿ ಒಂದು ಸೈಡು ಬೆಂಗಳೂರಿಂದ ಡೆಲ್ಲಿ ಆಯಿತು. ಇವಾಗ ಚೂಸ್ ರಿಟರ್ನ್ ಟು ಬ್ಯಾಂಗ್ಳೂರ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಯಾವಾಗ ಯಾವ್ದು ಸೆಲೆಕ್ಟ್ ಮಾಡೋಣ? ನಾನ್ ಸ್ಟಾಪೇ ನಂಗೆ ಇಷ್ಟ. ಸುಮ್ಮನೆ ಬೇರೆ ಕಡೆ ಎಲ್ಲ ಸ್ಟಾಪ್ ಓವರ್ ತಗೊಂಡ್ರೆ ಸುಮ್ಮನೆ ಲೇಟ್ ಆಗುತ್ತೆ. 8:45ಕ್ಕೆ ಬರುತ್ತೆ. 4:30, 7:15, 3:40, 6:30 ಇದು ಸೂಟ್ ಆಗುತ್ತೆ ಟೈಮು. ಸ್ವಲ್ಪ ಜಾಸ್ತಿ ಕೊಡಬೇಕಾಗತ್ತೆ. ಆಮೇಲೆ ಬೇರೆ ಯಾವುದಿದೆ, ಇದನ್ನು ಪರವಾಗಿಲ್ಲ, ಅಂದರೆ ಬೆಳಗ್ಗೆ ಹೊರಡಬೇಕಾಗತ್ತೆ. 9:30, 10:30 ಅದಕ್ಕಿಂತ ಇದೇ ಒಳ್ಳೆಯದು. 3:40ರಿಂದ 6:30 ಇದು ಟೈಮ್ ಸೂಟ್ ಆಗುತ್ತೆ. ಸೊ ನಾನು ಸೆಲೆಕ್ಟ್ ಮಾಡಿದ್ದೀನಿ ನೋಡಿ. ಇವಾಗ ಬೆಳಗ್ಗೆ 5:45ಕ್ಕೆ ಹೊರಡುತ್ತೆ, 8:30ಗೆ ರೀಚ್ ಆಗುತ್ತೆ. ಈ ಟೈಮ್ ತೋರಿಸ್ತಾ ಇದೆ ಅಲ್ಲ. ಆಮೇಲೆ 2 ಗಂಟೆ 45 ನಿಮಿಷ ನಾನ್ ಸ್ಟಾಪು. ಆಮೇಲೆ ಇಲ್ಲಿ ನೋಡಿ ಒಂದು ಫ್ರೀ ಕ್ಯಾರಿ ಆನ್ ಇದೆ ಮತ್ತು ಒಂದು ಫಸ್ಟ್ ಚೆಕ್ಡ್ ಬ್ಯಾಗ್ಡ್ ಫ್ರೀ ಅಂತ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ನಿಮಗೆ ಬೇರೆ ಬೇರೆ ಆಪ್ಷನ್ ತೋರಿಸುತ್ತೆ.
ಗೂಗಲ್ ಫ್ಲೈಟ್ಸಲ್ಲಿ ಬುಕ್ ಅದು ಸರ್ಚ್ ಮಾಡಿದ್ರೆ ನಮ್ಗೆ ಈ ರೀತಿ ಆಪ್ಷನ್ ಬರುತ್ತೆ ನೋಡಿ. ಇಂಡಿಗೋದಲ್ಲೇ ಡೈರೆಕ್ಟಾಗಿ ನಾವು ಬುಕ್ ಮಾಡ್ಬೋದು. ಅದರಲ್ಲಿ 442 ರೂಪಾಯಿ ಬುಕ್ ಆಗುತ್ತೆ. ಇದು 496 ರೂಪಾಯಿ, 13,000. ಗೋಯಿಬಿಬೋ ಇದೆ. ಯಾತ್ರದಲ್ಲಿ 916 ರೂಪಾಯಿ. Booking.comಲ್ಲಿ ಈ ರೀತಿ ಬರ್ತಾ ಇದೆ. ಸೊ ಇಲ್ಲಿಂದ ನಾವು ನಾನು ಇಂಡಿಗೋದಲ್ಲೇ ನಾರ್ಮಲಿ ಡೈರೆಕ್ಟಾಗಿ ಬುಕ್ ಮಾಡ್ತೀನಿ. ಫಸ್ಟು ಯಾವ್ದು ಸಿಗುತ್ತೆ ಅದರಲ್ಲೇ ಚೀಪಾಗಿ ಡೈರೆಕ್ಟಾಗಿ ಬುಕ್ ಮಾಡ್ಬೋದು ನೋಡಿ. ಸೊ ಈ ಪೇಜ್ ಬರುತ್ತೆ ಇಲ್ಲಿ ಇಂಡಿಗೋದವ್ರದ್ದು. Fasten your seat belts, ಹಾರೋಕ್ಕೆ ರೆಡಿಯಾಗಿ ಬೇಗ ಅಂತವ್ರೆ. ಸೊ ಇಲ್ಲಿ ಬಂದಾಗ ಮತ್ತೆ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಫಸ್ಟ್ 3 ಸೇಲ್ ಫೇರ್ ಅಂತ ತೋರಿಸ್ತಾ ಇದೆ. ಬೆಂಗಳೂರು ಟು ಡೆಲ್ಲಿ. ಇಲ್ಲಿ ಇನ್ನೊಂದು ಸಲ ಸೆಲೆಕ್ಟ್ ಮಾಡಬೇಕು ಇವಾಗ. ನೋಡೋಣ, ನಾನು ಆವಾಗ ಸೆಲೆಕ್ಟ್ ಮಾಡಿದ್ದು 5 ಗಂಟೆಗೆ, 5:45ಕ್ಕಿತ್ತಲ್ಲ, ಎಲ್ಲೋಯ್ತು, ತೋರಿಸ್ತಾನಿಲ್ಲ ಇವಾಗ. 5:10ಕ್ಕಿದೆ, ಆಮೇಲೆ 7:40ಕ್ಕಿದೆ. ಜಾಸ್ತಿ ಆಗಿತ್ತು ರೇಟ್ ಇದ್ರದ್ದು. ಸೊ ನಾರ್ಮಲಿ ಗೂಗಲಲ್ಲಿ ತೋರಿಸಿದ್ದು ಇಲ್ಲಿ ಬಂದಾಗ ಚೇಂಜ್ ಆಗುತ್ತೆ. ಸೊ ಮತ್ತೆ ಇನ್ನೊಂದು ಸಲ ಇಲ್ಲಿ ನೋಡ್ಕೊಬೇಕಾಗತ್ತೆ. ಸೊ ಫಸ್ಟ್ ನಾನು ಇದರಲ್ಲಿ ತೋರಿಸ್ತೀನಿ ಯಾವ ರೀತಿ ಬುಕ್ಕಿಂಗ್ ಮಾಡೋದು ಅಂತ. ನಮ್ಮ ಟೈಮ್ ಸ್ವಲ್ಪ ಫ್ಲೆಕ್ಸಿಬಲ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ 9:15ಕ್ಕಿದೆ, ಇದು ಪರವಾಗಿಲ್ಲ ನನಗೆ. ಆಮೇಲೆ ಇದರಲ್ಲಿ ನಮಗೆ 3 ಆಪ್ಷನ್ ಸಿಗುತ್ತೆ. ಸೇವರ್ ಪ್ಯಾಕು, ಇದರಲ್ಲಿ 6,995, ಇದರಲ್ಲಿ 345 ರಿವಾರ್ಡ್ ಪಾಯಿಂಟ್ ಸಿಗುತ್ತೆ. Hand baggage, check in baggage ಅಷ್ಟೇ. ಹಾಗೆ ಫ್ಲೆಕ್ಸಿ ಪ್ಲಸ್ ತಗೊಂಡ್ರೆ ಇದರಲ್ಲಿ ಹ್ಯಾಂಡ್ ಬ್ಯಾಗೇಜು 7 kgದು, ಚೆಕ್ ಇನ್ ಬ್ಯಾಗೇಜ್ 15 kgದು, ಊಟ ಸಿಗುತ್ತೆ, free meal plus free seat and more ಅಂತ ಇದೆ. ಆಮೇಲೆ ಫ್ಲೆಕ್ಸಿ ಪ್ಲಸ್ ಆದಮೇಲೆ ಇನ್ನೊಂದಿದೆ ನೋಡಿ, ಇದರಲ್ಲಿ hand baggage, check in, free meal, free seat, fast forward ಬೇರೆ ಸಿಗುತ್ತೆ. ಫಾಸ್ಟ್ ಫಾರ್ವರ್ಡ್ ಅಂದರೆ ಏರ್ಪೋರ್ಟಲ್ಲಿ ನೀವು ಲೈನಲ್ಲಿ ನಿಂತ್ಕೊಬೇಕಿಲ್ಲ, ನಿಮಗೆ ಫಸ್ಟ್ ಪ್ರಯಾರಿಟಿನ ಕೊಡ್ತಾರೆ. Airport services, travel protection and more ಅಂತ ಇದೆ. ನಾನು ನಾರ್ಮಲಿ ಫ್ಲೆಕ್ಸಿ ಪ್ಲಸ್ ಮಾಡ್ತಿದ್ದೆ, ಯಾಕಂದರೆ ಡೇಟ್ ಚೇಂಜ್ ಏನಾದರೂ ಮಾಡಬೇಕಂತಂದರೆ. ನಾನು ಇವಾಗ ನಿಮಗೆ ತೋರಿಸೋದು ಬೇಸಿಕ್ ಆಗಿರೋದು, ನಿಮ್ಮದು ಕನ್ಫರ್ಮ್ ಆಗಿದೆ, ಡೇಟ್ ಚೇಂಜಸ್ ಏನೂ ಇಲ್ಲ ಅಂತಾದರೆ ಇದನ್ನು ಸೆಲೆಕ್ಟ್ ಮಾಡಿ ಸೇವರು. ಫ್ಲೆಕ್ಸಿ ಪ್ಲಸ್ಸಲ್ಲಿ ನಾರ್ಮಲಿ ಡೇಟ್ ಚೇಂಜ್ ಆಪ್ಷನ್ ಇರುತ್ತೆ ನೋಡಿ, ಇಲ್ಲಿದೆ. ಇದರಲ್ಲಿ ಏನೆಲ್ಲ ಸಿಗುತ್ತೆ ಅಂತ. Super sexy fare, no change fee till up to 4 days of flight departure. ಹಾಂ, ಇಲ್ಲಿ ನೋಡಿ, ಫ್ಲೆಕ್ಸಿ ಪ್ಲಸ್ ಮಾಡಿದ್ರೆ ನಿಮಗೆ 4 ದಿನ ಮೊದಲು ನೀವು ಚೇಂಜ್ ಮಾಡ್ತೀರಂದರೆ ಯಾವುದೇ ಫ್ರೀ ಫೀ ಚಾರ್ಜ್ ಆಗಲ್ಲ. Date change fee per passenger ಇಲ್ಲಿ ನೋಡ್ಬೋದು ನೋಡಿ. ಕ್ಯಾನ್ಸಲೇಷನ್ ಫೀಸ್ ಫ್ಲೆಕ್ಸಿ ಪ್ಲಸ್ಸಲ್ಲಿ 3 ಡೇಸಲ್ಲಿ 0 to 3 ಡೇಸ್ಗೆ ಸ್ಟಾರ್ಟಿಂಗ್ 3,500 ರೂಪಾಯಿ. ನೀವು 3 ದಿನ ಇದೆ ಅಂತ ಆದರೆ 3,500 ರೂಪಾಯಿ ಚಾರ್ಜಸ್ ಕೊಡಬೇಕಾಗತ್ತೆ. ಇಂಟರ್ನ್ಯಾಷ್ನಲಲ್ಲಿ 6,500 ರೂಪಾಯಿ. 4 ದಿನಕ್ಕಿಂತ ಮೊದಲೇ ನೀವು ಕ್ಯಾನ್ಸಲೇಷನ್ ಮಾಡಿದ್ರೆ 500 ರೂಪಾಯಿ ಚಾರ್ಜ್ ಆಗುತ್ತೆ. ಇದರಲ್ಲಿ 1,000 ರೂಪಾಯಿ. ಸೊ ಇದನ್ನು ನೋಡ್ಕೊಳ್ಳಿ ನೀವು. ಸೊ ಫ್ಲೆಕ್ಸಿ ಪ್ಲಸ್ಸಲ್ಲಿ ಬುಕ್ ಮಾಡಿದ್ರೆ ಇದೊಂದು ಅಡ್ವಾಂಟೇಜ್, ತುಂಬ ಅಡ್ವಾಂಟೇಜ್ ಆಗುತ್ತೆ ಇದು ಫ್ಲೆಕ್ಸಿ ಪ್ಲಸ್ಸಲ್ಲಿ. ಎಕ್ಸೆಲ್ ಸೀಟು ಫ್ರೀಯಾಗಿ ಸಿಗುತ್ತೆ. ನೀವು ಸೂಪರ್ 60 ಫೇರನ್ನ ಪೇ ಮಾಡಿದ್ರೆ ನಿಮಗೆ 25 kg ಸಿಗುತ್ತೆ. ಸೊ ಇದು ಅಡ್ವಾಂಟೇಜ್ ನೋಡಿ ಸೂಪರ್ 6 ಆ್ಯಕ್ಚುಲಿ ಡಬಲ್ ಪೇಮೆಂಟ್ ಮಾಡ್ತೀರಾ. <laughs> ಸೊ ನೀವು ನಾನು ನಾರ್ಮಲಿ ಫ್ಲೆಕ್ಸಿ ಪ್ಲಸ್ ಅಥವಾ ಸೇವರನ್ನು ಬುಕ್ ಮಾಡ್ತಾಯಿದ್ದೀನಿ. ನನಗೆ ಇವಾಗ ಕನ್ಫರ್ಮ್ ಇದೆ ಅಂತ ಹೇಳ್ಕೊಂಡು ಬುಕ್ ಮಾಡ್ತಾಯಿದ್ದೀನಿ. 6,975. ಡೆಲ್ಲಿ ಟು ಬ್ಯಾಂಗ್ಳೂರು ವಾಪಸ್ ಬರೋದಕ್ಕೆ ನೋಡೋಣ. Flight 5:45 ಬೆಳಗಿದ್ದು ಬೇಡ, 8:15, 9:30 ಇದು ಪರವಾಗಿಲ್ಲ, ನಮಗೆ ಟೈಮ್ ಸೂಟ್ ಆಗುತ್ತೆ, ಪ್ರೈಸು ಸೂಟ್ ಆಗುತ್ತೆ. ಇದನ್ನೇ ಸೆಲೆಕ್ಟ್ ಮಾಡೋಣ. ಬುಕ್ ಅಂತ ಕೊಡ್ತೀನಿ. ಎರಡು ಸೆಲೆಕ್ಟ್ ಮಾಡಾಯಿತು. ಇವಾಗ ನೋಡಿ ಡೀಟೇಲ್ಸ್ ಬರ್ತಾ ಇದೆ ಇಲ್ಲಿ. ಬ್ಯಾಂಗ್ಳೂರು ಟು ಡೆಲ್ಲಿ 9:15, 12:05ಕ್ಕೆ ರೀಚ್ ಆಗುತ್ತೆ. ಆಮೇಲೆ ವಾಪಸ್ ಡೆಲ್ಲಿ ಟು ಬ್ಯಾಂಗ್ಳೂರು 9:30 ಬೆಳಗ್ಗೆ, 12:30 ಮಧ್ಯಾಹ್ನ ರೀಚ್ ಆಗುತ್ತೆ. ಟೈಮಿಂಗ್ ನೋಡ್ಕೊಳ್ಳಿ ಬುಕ್ಕಿಂಗ್ ಮಾಡಬೇಕಾದ್ರೆ. ಸೊ ರಾತ್ರಿ ಟೈಮ್ ನೋಡಿ ಬೆಳಗ್ಗೆದ್ದು ಅಂತ ಬುಕ್ ಮಾಡ್ಕೊಬೇಡಿ. ಇಲ್ಲಿ ನೋಡಿ ಇನ್ನೊಂದು ಸಲ ತೋರಿಸ್ಬೇಕಂದ್ರೆ ಹೇಳ್ತೀನಿ. ಸರಿ, ಬ್ಯಾಕ್ ಹೋಗೋಣ. ಟೈಮಿಂಗ್ ನೋಡಿ 9:30 PM ಅಂತ ಇದೆ. PM ಅಂದರೆ ರಾತ್ರಿ, ಬೆಳಗ್ಗೆ ಮಧ್ಯರಾತ್ರಿ ಬಂದು ರೀಚ್ ಆಗುತ್ತೆ ಇದು. ಸೊ ಇದನ್ನು ಟೈಮಿಂಗ್ಸನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು ಬುಕ್ಕಿಂಗ್ ಮಾಡಬೇಕಾದ್ರೆ. ಹಾಗೆ ನೀವು ರೀಚ್ ಆಗೋಕ್ಕೆ ಕನ್ವೇನ್ಸು ಯಾವ ರೀತಿ ಮಾಡ್ಕೊತೀರ ಅದನ್ನು ಕೂಡ ಒಂದು ಯೋಚನೆಯಲ್ಲಿ ಇಟ್ಕೊಂಡು ಬುಕ್ಕಿಂಗ್ ಮಾಡ್ಕೊಬೇಕಾಗತ್ತೆ. ಬೆಂಗಳೂರು ಏರ್ಪೋರ್ಟು, ಬೆಂಗಳೂರು ಸಿಟಿಯಿಂದ ಏರ್ಪೋರ್ಟ್ ರೀಚ್ ಆಗೋಕ್ಕೆ ಮಿನಿಮಮ್ 1.5 hours 2 hours ಬೇಕಾಗುತ್ತೆ. ಅದೇ ನೀವು ವೈಟ್ ಫೀಲ್ಡು ಅಥವಾ ಆ ಸೈಡಿಂದೆಲ್ಲ ಬರ್ತಾಯಿದ್ರೆ ಅದು ಜಾಸ್ತಿ ಟೈಮ್ ಬೇಕಾಗುತ್ತೆ. ಸೊ ಅದನ್ನೆಲ್ಲ ಯೋಚನೆ ಮಾಡಿ flight ನ ಟಿಕೆಟನ್ನು ಟೈಮಿಂಗನ್ನು ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಕೆಲವು ಸಲ ನಾವು ತುಂಬ ಚೀಪನ್ನು ಹುಡ್ಕೋಕೆ ಹೋಗಿ ಆಮೇಲೆ ನಮ್ಮ ಟ್ಯಾಕ್ಸಿಗೆ ಅದಕ್ಕೆ ಇದಕ್ಕೆ ಅಂತ ತುಂಬ ಕೊಡಬೇಕಾಗತ್ತೆ ಆಡ್ ಟೈಮಲ್ಲಿ ನಾವು ಬುಕ್ ಮಾಡಿದ್ರೆ. ಸೊ ಇವಾಗ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಬೇಕು. ಸೊ ಇವಾಗ ನಿಮ್ಗೆ ತೋರ್ಸೋಕ್ಕೆ ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಮೊಬೈಲ್ ನಂಬರ್ ಹಾಕೋಣ. ಹಾಗೆ ಕೆಳಗಡೆ ಇಮೇಲ್ ಅಡ್ರೆಸ್ನ ಹಾಕಬೇಕು, gmail.com. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಬೇಕಂದರೆ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನಾರ್ಮಲಿ ಕ್ಲಿಕ್ ಮಾಡ್ತೀನಿ, ಸುಲಭ ಆಗುತ್ತೆ. If you are resident of any member states of European Union, refer for terms and condition. GST ನಿಮ್ಗೆ ಬೇಕಂದರೆ ಕ್ಲಿಕ್ ಮಾಡ್ಬೋದು, ನಮ್ಗೆ ಬೇಡ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಣ.
ಸೊ ಇಲ್ಲಿ ಹೆಸರನ್ನು ಆ್ಯಡ್ ಮಾಡಬೇಕು. ಮಿಸ್ಟರು, ಮಿಸ್ಸು ಅಥವಾ ಮಿಸ್ಸೆಸ್ಸು ಯಾವುದನ್ನು ನೀವು ಸೆಲೆಕ್ಟ್ ಮಾಡ್ತೀರಾ ಅದು. ಲೇಡೀಸಿಗೆ ಮಿಸ್ಸೆಸ್ ಅಥವಾ ಮಿಸ್ಸನ್ನು ಯೂಸ್ ಮಾಡ್ಬೋದು. ಫಸ್ಟ್ ನೇಮ್ ನನ್ನ ಹೆಸರು ಹಾಕ್ತಾಯಿದ್ದೀನಿ, ಸಾಯಿ ಕೀರ್ತನ್ ಅಂತ. Are you first time travel? ನೀವು ಮೊದಲನೇ ಸಲ ಟ್ರಾವೆಲ್ ಮಾಡ್ತಿದ್ದರೆ ಎಸ್ ಅಂತ ಕೊಡಿ. ನಾನು ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ನೋ ಅಂತ ಕೊಡ್ತೀನಿ. ಸ್ಪೆಷಲ್ ಅಸಿಸ್ಟೆನ್ಸ್ ರಿಕ್ವೈರ್ಡ್, ನಿಮಗೆ ಅಥವಾ ಯಾರಾದರೂ ವೀಲ್ ಚೇರ್ನ ಯೂಸ್ ಮಾಡ್ತಾ ಇದ್ದಾರೆ ಅಥವಾ ಕೇಳೋದಿಲ್ಲ ಅಂಥದ್ದೆಲ್ಲ ಇದೆ ನೋಡಿ. ಕಣ್ಣು ಕ್ಲೀನಾಗಿ ಕಾಣಿಸಲ್ಲ ಅವ್ರಿಗೆ ವಿಜುವಲಿ ಇಂಪೇರ್ಡನ್ನು ಸೆಲೆಕ್ಟ್ ಮಾಡಿ. ಕೇಳಿಸಲ್ಲ ಅಂದರೆ ಹಿಯರಿಂಗ್ ಇಂಪೇರ್ಡ್ ಅಂತ, ಸ್ಪೀಚ್ ಮಾತಾಡೋಕ್ಕೆ ಬರಲ್ಲ ಅಂದರೆ ಸ್ಪೀಚ್ ಇಂಪೇರ್ಡ್ ಅಂತ ಸೆಲೆಕ್ಟ್ ಮಾಡಿ. ವೀಲ್ ಚೇರ್ ಅಸಿಸ್ಟೆನ್ಸ್ ಬೇಕಾದರೂ ಇಲ್ಲಿ ವೀಲ್ ಚೇರ್ನ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನೋಡಿ, ಎಲ್ಲಿಂದ ಎಲ್ಲಿಗೆ, ಮೆಡಿಕಲ್ ರೀಸನ್ನ, ಸೀನಿಯರ್ ಸಿಟಿಸನ್ನ, ವೀಲ್ ಚೇರ್ ಯೂಸರ ಅಥವಾ ಅದರ್ಸ್ ಅಂತಲೂ ಸೆಲೆಕ್ಟ್ ಮಾಡ್ಬೋದು. ಈ ರೀತಿ ಬರುತ್ತೆ ನೋಡಿ. ವೀಲ್ ಚೇರ್ ಯೂಸರ್ಸ್ಗೆ ಎಗ್ರಿ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಬೇಕಾಗತ್ತೆ. ಸೊ ಇದರಲ್ಲೇ ಇರುತ್ತೆ ನೋಡಿ, ಏನೆಲ್ಲ ಬೇಕು, ಹೆಂಗೆಲ್ಲ ಸಪೋರ್ಟ್ ಬೇಕಾಗತ್ತೆ ಅಂತ ಎಲ್ಲ ಇದೆ. ನಮಗೆ ವೀಲ್ ಚೇರ್ ಬೇಡ. Get travel assistance at 195. ನಿಮಗೆ ಟ್ರಾವೆಲ್ ಇನ್ಶೂರೆನ್ಸ್ ಬೇಕಂತ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ನಾನು ನಾರ್ಮಲಿ ಯೂಸ್ ಮಾಡಲ್ಲ. ಸೊ ನಿಮಗೆ ತುಂಬ ಸೆಕ್ಯೂರಿಟಿ ಅಥವಾ ಸೇಫ್ಟಿಗೆ ಅಂತ ಬೇಕಂತ ಆದರೆ ಯೂಸ್ ಮಾಡಿ. ನಾನು no, I will not add to the trip ಅಂತ ಕೊಡ್ತೀನಿ. ಕಂಟಿನ್ಯೂ ಟು ಆ್ಯಡ್ ಆನ್ಸ್ ಅಂತ ಕ್ಲಿಕ್ ಮಾಡ್ತೇವೆ. ಸೊ ಇಲ್ಲಿ ನೀವು ನಿಮಗೆ ಬೇಕಾದರೆ 6C prime, get a seat, snack combo, priority check in and any time boarding. So ನಿಮಗೆ ಊಟ ತಿಂಡಿ ಬೇಕು ಅಂತ ಆದರೆ, ಊಟ ತಿಂಡಿ ಅಲ್ಲ, ತಿಂಡಿ ಸಿಗುತ್ತೆ, ಅದರ ಜೊತೆ ಫಾಸ್ಟ್ ಫಾರ್ವರ್ಡ್ ಸಿಗುತ್ತೆ. ನೀವು ಲೈನಲ್ಲಿ ನಿಂತ್ಕೊಳ್ಬೇಕಂತಿಲ್ಲ. ಹಾಗೆ ನಿಮಗೆ ಬೇಕಾಗಿರೋ ವಿಂಡೋ ಸೀಟು ಅಥವಾ ಮಿಡಲ್ ಸೀಟು, ಐಲ್ ಸೀಟು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು 1099 ರೂಪಾಯಿಗೆ. ಬರೀ ತಿಂಡಿ ಬೇಕಂದರೆ ಇಲ್ಲಿದೆ ನೋಡಿ, 6C eats, ಅದರಲ್ಲಿ ನೀವು ಆ್ಯಡ್ ಮಾಡ್ಕೊ. 500 ರೂಪಾಯಿಗೆ ಚಿಕನ್ ಜಂಗ್ಲಿ ಸ್ಯಾಂಡ್ವಿಚ್ ಸಿಗ್ತಾ ಇದೆ. ಆಮೇಲೆ choice of the day veg beverage ಸಿಗ್ತಾ ಇದೆ. ಮತ್ತು ರೀಜನಲ್ ಫೇವ್ರೇಟ್ ವೆಜ್ ಬೆವರೇಜು, ಅದರಲ್ಲಿ ಬೇರೆ ಬೇರೆ ಫೋಟೋ ತೋರಿಸವ್ರೆ. ಸಮೋಸ ಇದೆ, ರೋಲ್ ಇದೆ, ಬರ್ಗರ್ ಇದು, ವಡಾಪಾವ್ ಥರ ಇದೆ. ಸೊ ಬೇರೆ ಬೇರೆ ಐಟಮ್ಗಳಿದ್ದಾವೆ. ನಿಮಗೆ ಬೇಕಂತಾದರೆ ಆ್ಯಡ್ ಮಾಡ್ಬೋದು. ವೆಜ್ಜು ನಾನ್ ವೆಜ್ಜು ಫಿಲ್ಟರ್ ಮಾಡ್ಕೊಬೋದು. ನಿಮಗೆ ಬೇಡ, ನಾನು ನಾರ್ಮಲಿ ಮನೆಯಿಂದನೇ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ಕ್ಯಾನ್ಸಲೇಷನ್ ಅಸಿಸ್ಟೆನ್ಸ್ ಬೇಕಂದರೆ ಆ್ಯಡ್ ಮಾಡ್ಕೊಬೋದು. 6C seat and eat, seat ಮತ್ತು ಈಟ್ ಎರಡನ್ನ ಆ್ಯಡ್ ಮಾಡ್ತೀರಾ ಅಂದರೆ ಇಲ್ಲಿ ಇದೆ ನೋಡಿ, ಇದಕ್ಕೆ 699 ರೂಪಾಯಿ ಆಗುತ್ತೆ. ಇವಾಗ ಚಾರ್ಜಸ್ ಕಡಿಮೆ ಮಾಡವ್ರೆ. Delayed and lost baggage protection, excess baggage ಬೇಕಂದರೆ ಆ್ಯಡ್ ಮಾಡ್ಕೊಬೋದು. ಫಾಸ್ಟ್ ಫಾರ್ವರ್ಡ್, ಬರೀ ಫಾಸ್ಟ್ ಫಾರ್ವರ್ಡ್ ಬೇಕಂದ್ರೆ ಆ್ಯಡ್ ಮಾಡ್ಕೊಬೋದು. ಇದು 500 ರೂಪಾಯಿ ಪರ್ ಪರ್ಸನು. ನಮಗೆ ಬೇಡ, ನಾನು ಒಂದ್ಸಲ ಯೂಸ್ ಮಾಡಿದೆ, ಚೆನ್ನಾಗಿತ್ತು ಬ್ಯಾಂಕಾಕ್ ಹೋಗ್ಬೇಕಾದ್ರೆ. ಆ ವಿಡಿಯೋ ನೀವು ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಫುಲ್ಲು ಬ್ಯಾಂಕಾಕ್ ವೀಸಾ ಪ್ರಾಸೆಸ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಂಟರ್ನ್ಯಾಷನಲ್ ಫ್ಲೈಟನ್ನು ಯಾವ ರೀತಿ ತಗೊಳ್ಳೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ ನಿಮಗೆ ಏನಾದ್ರು ಕ್ಯಾರಿ ಮಾಡ್ತಾ ಇದ್ದೀರ ಅಂದರೆ ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ಟ್ರಾವೆಲ್ ಅಸಿಸ್ಟೆನ್ಸ್ ಏನಾದ್ರು ಬೇಕಂದರೆ ಆ್ಯಡ್ ಮಾಡ್ಕೊಬೋದು.
ನಮ್ಗೆ ಯಾವುದು ಬೇಡ, ಕಂಟಿನ್ಯೂ ಟು ಸೀಟ್ ಸೆಲೆಕ್ಟ್ ಅಂತ ಕೊಡ್ತೀವಿ. Delayed and lost baggage protection add ಮಾಡಿ ಅಂತ ಹೇಳ್ತಾರೆ. 95 ರೂಪಾಯಿಗೆ ನಮ್ಗೆ ಬೇಡ. ಇದು ಮತ್ತೆ ನೀವು ಚೆಕ್ ಇನ್ ಮಾಡ್ತಾ ಇರಬೇಕಾದ್ರೂ ಈ ಆಪ್ಷನ್ ಸಿಗುತ್ತೆ, ಆಮೇಲೂ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಇದೆಲ್ಲ ಆಪ್ಷನ್ ಬರುತ್ತೆ ಚೆಕ್ ಇನ್ ಮಾಡ್ತಾ ಇರಬೇಕಾದ್ರೆ. ಕೆಲವರಿಗೆ ಮೊದಲೇ ಕ್ಲಾರಿಟಿ ಇರುತ್ತೆ, ಆವಾಗ ಮೊದಲೇ ಆ್ಯಡ್ ಮಾಡ್ಕೊಬೋದು, ನಮಗೆ ಯಾವುದು ಬೇಕಂತಿಲ್ಲ. ಹಾಗೆ ಸೀಟ್ ಸೆಲೆಕ್ಷನ್ನು, ನೀವು ಇಲ್ಲಿ ಸೀಟ್ ಸೆಲೆಕ್ಟ್ ಮಾಡೋದು ಕಂಪಲ್ಸರಿ ಏನಲ್ಲ, ಟಿಕೆಟ್ ತಗೊಂಡ್ರೆ ಸಾಕು, ಸೀಟ್ ಅವ್ರು ಕೊಡಬೇಕು. ನಿಮಗೆ ಬೇಕಾಗಿರೋ ಸೀಟೇ ಬೇಕು ಅಂತಾದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. XL ಅಂತ ಇದೆಯಲ್ಲ, ಇದು ನೋಡಿ 1400 ರೂಪಾಯಿ ಸೀಟ್ ಇದು, 1700 ರೂಪಾಯಿ ಇದು. ಇದನ್ನು ಆಲ್ರೆಡಿ ಯಾರೋ ಸೆಲೆಕ್ಟ್ ಮಾಡಿಬಿಟ್ಟವ್ರೆ. ಇಲ್ಲಿ ನೋಡಿ 1700 ರೂಪಾಯಿ, 1400 ರೂಪಾಯಿ, 1700 ರೂಪಾಯಿ. XL ಅಂದರೆ ಎಕ್ಸ್ಟ್ರಾ ಲಾರ್ಜ್ ಅಂತ, ಅಂದರೆ ಎಕ್ಸ್ಟ್ರಾ ಸ್ಪೇಸ್ ಇರುತ್ತೆ ಕಾಲಿಡೋಕ್ಕೆ. ಸೊ ಅದಕ್ಕೆ ಎಕ್ಸ್ಟ್ರಾ ಲಾರ್ಜ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಬೇರೆ ಬೇರೆ ಚಾರ್ಜಸ್ ಇದೆ. ನಾನು ನಾರ್ಮಲಿ ಸೆಲೆಕ್ಟ್ ಮಾಡಲ್ಲ, ನಾನು ನಾರ್ಮಲಿ ಯಾವ್ದು ಫ್ರೀ ಸೀಟ್ ಸಿಗುತ್ತೆ ಅದನ್ನೇ ತಗೊಂಡು ಹೋಗ್ತೀನಿ. ಇದನ್ನು ಸ್ಕಿಪ್ ಅಂತ ಕೊಡೋಣ. ಇಲ್ಲೆಲ್ಲ ಡೀಟೇಲ್ಸ್ ಈ ಸೈಡ್ ಬರ್ತಾ ಇರುತ್ತೆ, ನೀವು ಚೆಕ್ ಮಾಡ್ತಾ ಇರ್ಬೋದು. ಇನ್ನೊಂದು ಸಲ ಪೇಮೆಂಟ್ ಮಾಡೋ ಮೊದಲು ಇಲ್ಲಿ ಇದನ್ನು ಚೆಕ್ ಮಾಡ್ತಾ ಇರಬೇಕು, ಡೀಟೇಲ್ಸು ಕನ್ಫರ್ಮ್ ಆಗಿ ಡೇಟು ಕರೆಕ್ಟಾಗಿ ಹಾಕಿದ್ದೀರಾ. Monday 1 July 2024, return Monday 8 July 2024. ಹೆಸರು ನೋಡ್ಕೊಳ್ಳಿ, ಮಿಸ್ಟರ್ ಸಾಯಿ ಕೀರ್ತನ್, ಯಾಕಂದರೆ ಚೆಕ್ ಮಾಡ್ತಾರೆ ಹೆಸರು. ನೀವು ರಾಂಗಾಗಿ ಸ್ಪೆಲ್ಲೆಲ್ಲ ಮಾಡಿದರೆ ಕಷ್ಟ ಆಗುತ್ತೆ, ಆಧಾರ್ ಕಾರ್ಡಲ್ಲಿ ಮ್ಯಾಚ್ ಆಗೋಣ. ಆಮೇಲೆ ಇಲ್ಲಿ ಪೇಮೆಂಟ್ ಆಪ್ಷನ್ ಬರುತ್ತೆ ನೋಡಿ. ಹಾಗೆ ನಿಮ್ಮದು ಹಳೆಯ, ನೀವು ಮೊದಲನೇ ಸಲ ಹೋಗ್ತಾ ಇದ್ದರೆ ನಿಮ್ಮದು ರಿವಾರ್ಡು ಕ್ರೆಡಿಟ್ಸಲ್ಲಿ ಏನಿರಲ್ಲ. ನೀವು ಮೊದಲೇ ಹೋಗಿ ಟ್ರಾವೆಲ್ ಮಾಡಿದರೆ PNR reference ನಂಬರೆಲ್ಲ ಇದ್ದರೆ ಇಲ್ಲಿ ಅಪ್ಲೈ ಮಾಡ್ಕೊಬೋದು. ನಮ್ದು ಯಾವುದೂ ಇಲ್ಲ ಅಂತ ಫಸ್ಟ್ ಟೈಮ್ ಟ್ರಾವೆಲ್ ಮಾಡೋರಿಗೆ ಇರಲ್ಲ, ಹಾಗಾಗಿ ನಾನು ಇದನ್ನು ಆ್ಯಡ್ ಮಾಡ್ತಾಯಿಲ್ಲ. ಕ್ರೆಡಿಟ್ ಕಾರ್ಡ್ ಆ್ಯಡ್ ಮಾಡ್ಬೋದು, UPI ಸುಲಭ ಬೆಸ್ಟು, ಇದನ್ನೇ ಯೂಸ್ ಮಾಡ್ಬೋದು. ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡ್ಬೋದು, ವಾಲೆಟಿಂದ ಪೇಮೆಂಟ್ ಮಾಡ್ಬೋದು, EMI ಕೂಡ ಮಾಡ್ಬೋದು, ವೌಚರ್ ಕೂಡ ಪೇಮೆಂಟ್ ಮಾಡ್ಬೋದು. UPI ಅಂತ ಸೆಲೆಕ್ಟ್ ಮಾಡ್ತೀನಿ, ಇಲ್ಲಿ ಹಾಕ್ತೀನಿ ನನ್ನ ID, verify ಅಂತ ಕೊಡಬೇಕು. UPI ID ಹಾಕಿದ್ರೆ ವೆರಿಫೈಡ್ ಅಂತ ಬರುತ್ತೆ. ಪೇ now ಅಂತ ಕ್ಲಿಕ್ ಮಾಡೋಣ. So payment initiated, your payment of 13,547 is in process, please find your transaction and booking details below. ಈ ರೀತಿ ಬರುತ್ತೆ. If the payment confirmation delayed beyond 20 minutes, please make another payment on the same PNR mentioned above. In such an event, the PNR will be on hold till 120 minutes and the previous payment will be refunded within 5 to 7 working days. ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಪೇಮೆಂಟು ಕನ್ಫರ್ಮೇಷನ್ 20 ನಿಮಿಷದಲ್ಲಿ ಆಗಿಲ್ಲ ಅಂದರೆ ಮತ್ತೆ ಈ PNRನ ಯೂಸ್ ಮಾಡಿ 120 ನಿಮಿಷವರೆಗೆ ಈ ಸೀಟ್ನ ನಮಗೆ ಹೋಲ್ಡ್ ಮಾಡಿರ್ತಾರೆ. ಸೊ 120 ನಿಮಿಷದ ಒಳಗಡೆ ನಾವು ಇದನ್ನ ಪೇಮೆಂಟ್ ಮಾಡಿದ್ರೆ, ಫಸ್ಟ್ ಟೈಮ್ ಏನಾದರೂ ಮಿಸ್ ಪೇಮೆಂಟ್ ಆಗಿ ಕನ್ಫರ್ಮೇಷನ್ ಬಂದಿಲ್ಲ ಅಂದರೆ 5ರಿಂದ 7 ದಿನದೊಳಗಡೆ ಆ ಪೇಮೆಂಟ್ ವಾಪಸ್ ರಿಟರ್ನ್ ಆಗಿ ಬರುತ್ತೆ, ಇನ್ನೊಂದು ಸಲ ಪೇಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕ್ಲಿಕ್ ಕಂಟಿನ್ಯೂ ಅಂತ ಕೊಡೋಣ.
ಸೊ ಇಲ್ಲಿ ನೋಡಿ, open the UPI app on your phone, approve the payment request from you Go IndiGo. So total payment 13,547 ರೂಪಾಯಿ ಬಂತು. ಇಲ್ಲಿ ನೋಡೋಣ ಗೂಗಲಲ್ಲಿ ಎಷ್ಟು ತೋರಿಸಿತ್ತು ಅಂತ. ಎಸ್ಟಿಮೇಟ್ ಬರುತ್ತೆ 13,442 ತೋರಿಸ್ತಾ ಇತ್ತು. ಇಲ್ಲಿ ಇವಾಗ 13,547 ರೂಪಾಯಿ. ಸೊ ನಮಗೆ ಹೆಚ್ಚು ಕಮ್ಮಿ ಅದೇ ಪ್ರೈಸಲ್ಲಿ ಸಿಕ್ಕಿದೆ. ಸೊ ಇದು ಸುಲಭವಾಗಿ ನಾವು ಬುಕ್ ಮಾಡೋಂಥ ಒಂದು ಈಸಿಯಾಗಿರೋಂಥ ಮೆಥಡ್. ನೀವು ಗೂಗಲ್ ಫ್ಲೈಟ್ಸ್ ಯೂಸ್ ಮಾಡೋಕ್ಕೆ ಕಷ್ಟ ಅಂತ ಎಲ್ಲ ಹೇಳ್ತಾ ಇದ್ದರೆ ನಾನು ನಿಮಗೆ ಇನ್ನೊಂದು ಸುಲಭವಾಗಿರೋ ಮೆಥಡನ್ನ ಹೇಳ್ತೀನಿ. ಅದೇನೆಂದರೆ ಸ್ಕೈ ಸ್ಕ್ಯಾನರ್ ಅಂತ ಇದೆ, ಅದನ್ನೇ ಯೂಸ್ ಮಾಡ್ಬೋದು. ಗೂಗಲ್ ಕ್ರೋಮಲ್ಲಿ ನಾನು ಇವಾಗ ಟೈಪ್ ಮಾಡ್ತೀನಿ ಸ್ಕೈ ಸ್ಕ್ಯಾನರ್ ಅಂತ. ಸೊ ನಾನು ನಿಮಗೆ ಇವಾಗ ಇನ್ನೊಂದು ಸಿಂಪಲ್ ಆಗಿರೋ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಇದು ಇವಾಗ ತುಂಬ ಬಳಕೆಯಲ್ಲಿ ಬರ್ತಾ ಇದೆ, ತುಂಬ ಫೇಮಸ್ ಆಗ್ತಾ ಇದೆ sky scanner website. So domestic flights in India, ನಾನು flight ticket booking ಅಂತ ಹಾಕ್ತೀನಿ. ಫ್ರಮ್ ಬೆಂಗಳೂರು ಟು ಡೇಟ್ನ ಸೆಲೆಕ್ಟ್ ಮಾಡೋಣ, ಜೂನ್ ಜುಲೈ 1, ರಿಟರ್ನು 8ನೇ ತಾರೀಕು, ಸೇಮ್ ಡೇಟ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಇಲ್ಲಿ ಎಷ್ಟು ಬರುತ್ತೆ ಅಂತ. ಅಪ್ಲೈ ಅಂತ ಕೊಡೋಣ. ಬೆಂಗಳೂರು ಟು ನ್ಯೂ ಡೆಲ್ಲಿ ಇವಾಗ ಬೇಡ. Create a new price alert. So ನೀವು ತುಂಬ ಬುಕ್ಕಿಂಗ್ ಮಾಡ್ತಾ ಇರ್ತೀರ ಅಥವಾ ನಿಮಗೆ ಕಡಿಮೆ ಆದಾಗ ಬುಕ್ ಮಾಡ್ಬೇಕಂತ ಇದ್ದರೆ ಇಲ್ಲಿ ಇಮೇಲ್ನ ಆ್ಯಡ್ ಮಾಡಿದ್ರೆ ಅವ್ರು ನಮಗೆ ಅಲರ್ಟ್ ಕಳಿಸ್ತಾರೆ ಯಾವಾಗ ಟಿಕೆಟ್ ಪ್ರೈಸ್ ಕಮ್ಮಿ ಆಗ್ತಾ ಇದೆ, ಯಾವ ಹೊತ್ತಿಗೆ ಅಂತ. ಸೊ ನನಗೆ ಇವಾಗ ಬೇಡ ಅಂತ ಕ್ಲೋಸ್ ಮಾಡ್ತೀನಿ. ಸೊ ಇಲ್ಲಿನೂ ನಮಗೆ ಹೆಚ್ಚು ಕಮ್ಮಿ ಅದೇ ಪ್ರೈಸಲ್ಲಿ ಸಿಗ್ತಾ ಇದೆ. 13,193 ತೋರಿಸ್ತಾ ಇದೆ ನೋಡಿ. ಈ ಟೈಮಿಗೆ ತಗೊಂಡ್ರೆ 8 ಗಂಟೆದು flight 10:45 ರೀಚ್ ಆಗುತ್ತೆ. ವಾಪಸ್ಸು ರಾತ್ರಿ 23 ಅಂದರೆ 11 ಗಂಟೆ, ರಿಟರ್ನು ಇದು ಮರುದಿನ ಆಗುತ್ತೆ, ಅಂದರೆ ಮಿಡ್ ನೈಟ್ 1:30 ಗಂಟೆ. ಸೊ ನೀವಿಲ್ಲಿ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಬೋದು ಯಾವ್ದು ನಿಮಗೆ ಸೂಟೇಬಲ್ ಅಂತ ಆಗುತ್ತೆ ಅಂತ. ನಮಗೆ ಇದು ರಾತ್ರಿಯಿಂದ ಬೇಡ ಅನಿಸುತ್ತೆ. ಇವರೆರಡು ಒಟ್ಟಿಗೆ ತೋರಿಸ್ತಾ ಇದ್ದಾರೆ ಡೀಲು. ಸೊ ಇಲ್ಲೇ ನೋಡ್ಬೋದು ನೋಡಿ, ಇಂಡಿಗೋ ಏರ್ಲೈನಲ್ಲೇ ತೋರಿಸ್ತಾ ಇದೆ. ಇಲ್ಲಿ ಒಂದು ಸಲ ಬ್ಯಾಕ್ ಹೋಗೋಣ, ಸಿಲೆಕ್ಟ್ ಆಗಿಬಿಡ್ತದೆ ಆಟೋಮೆಟಿಕ್. ಇಲ್ಲಿ ಒಂದು ಐತೆ ನೋಡಿ, 12,790. ನೀವು ಈ ಟೈಮಲ್ಲಿ ಸೆಲೆಕ್ಟ್ ಮಾಡಿ ಬಂದರೆ ಇಲ್ಲಿ ಒಂದು ಸ್ವಲ್ಪ ಸೇವ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಕೊಬೋದು ಈ ರೀತಿ ಡೀಲ್ಸ್ ಇದ್ದಾವೆ. ಇದರಲ್ಲಿ ಚೀಪೆಸ್ಟ್ ಹೋಗ್ತೀರಂದರೆ ಇಲ್ಲಿದೆ ನೋಡಿ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸು, ಓಹೋ, ಆದರೆ ಒಂದು ಸ್ಟಾಪ್ ಇದೆ. ನಿಮಗೆ ಟೈಮ್ ಸೂಟ್ ಆಗುತ್ತೆ, ಟೈಮ್ ಬೇಕಾದಷ್ಟಿದೆ ಅಂದರೆ 1,000 ರೂಪಾಯಿ ಸೇವ್ ಆಗುತ್ತೆ. ಸೊ ಆ್ಯಕ್ಚುಲಿ ಈ ರೀತಿ ಮಾಡಿದ್ರೆ ಕೆಲವು ಸಲ flight ಮಿಸ್ ಆಗೋದು ಇದೆ. ಸೊ ನಾರ್ಮಲಿ ಇಂಥದ್ದಕ್ಕೆ ಹೋಗಬೇಡಿ. ನಾನು ನಿಮಗೆ ಸಜೆಸ್ಟ್ ಮಾಡೋದು ಡೈರೆಕ್ಟಾಗಿರೋ ಬೆಸ್ಟ್ ಆಪ್ಷನ್ಗೆ ಹೋಗಿ. ಸೊ ಸ್ಕೈ ಸ್ಕ್ಯಾನರ್ಗೆ ಬಂದರೆ ಈ ರೀತಿ ತೋರಿಸ್ತಾ ಇದೆ ನೋಡಿ, ಬುಕ್ಕಿಂಗಿಗೆ ಎರಡು ಒಟ್ಟಿಗೆ ತೋರಿಸ್ತಾ ಇದೆ ಅವರು. ಒಂದು ಸೆಲೆಕ್ಟ್ ಮಾಡಿ ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಸೊ ಇಲ್ಲಿ ಬಂದಂಗೆ ನಮಗೆ ಇಂಡಿಗೋ ಏರ್ಲೈನಲ್ಲೇ ತೋರಿಸ್ತಾ ಇದೆ 13,993. ಅಲ್ಲಿ ಜಾಸ್ತಿ ತೋರ್ತಾ ಇದ್ರು. ಗೋಯಿಬಿಬೋದಲ್ಲಿ 13,549 ಇದೆ, 14,000. ಕ್ಲಿಯರ್ ಟ್ರಿಪ್ಪು, ಗೋಟ್ ಓ ಗೇಟ್ ಅಂತ ಇದೆ. ಇದನ್ನೇ ಸೆಲೆಕ್ಟ್ ಮಾಡೋಣ, ನೋಡೋಣ ಎಷ್ಟು ತೋರಿಸುತ್ತೆ ಅಂತ. Fasten your seat belts. So zero convenience fee. ನಿಮಗೆ ಇಂಡಿಗೋ ಇಂದ ಡೈರೆಕ್ಟಾಗಿ ಬುಕ್ ಮಾಡಿದ್ರೆ ಝೀರೋ ಕನ್ವೀನಿಯನ್ಸ್ ಫೀ. ನೀವು ಬೇರೆ ವೆಬ್ಸೈಟಲ್ಲೆಲ್ಲ ಬುಕ್ ಮಾಡಿದ್ರೆ ಈ ಮೇಕ್ my trip, clear trip ಅದಲ್ಲೆಲ್ಲ convenience fee ಅಂತ ಆ್ಯಡ್ ಮಾಡ್ತಾರೆ. 250 ರೂಪಾಯಿ, 300 ರೂಪಾಯಿ ಪರ್ ಟಿಕೆಟು ಹಂಗೆಲ್ಲ ಇರುತ್ತೆ. ಸೊ ಅದನ್ನು ಸೇವ್ ಮಾಡೋಕ್ಕಾಗತ್ತೆ. ಸೊ ಇಲ್ಲಿ ನನಗೆ ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ. 5:45 ತೋರಿಸ್ತಾ ಇದೆ. ಬುಕ್ ಅಂತ ಸೆಲೆಕ್ಟ್ ಮಾಡೋಣ, ಪ್ರೀವಿಯಸ್ಲಿ ಸೆಲೆಕ್ಟೆಡ್ ಇದೆ ಅಂತೆ. ಆಮೇಲೆ ರಿಟರ್ನ್ flight ಯಾವ್ದು ಸೆಲೆಕ್ಟ್ ಮಾಡಿದ್ವಿ, 7 ಗಂಟೆ ಸೆಲೆಕ್ಟ್ ಮಾಡೋಣ. ಪ್ರೀವಿಯಸ್ಲಿ ಸೆಲೆಕ್ಟೆಡ್ ಅಂತ ಬರ್ತಾ ಇದೆ. ಹೆಜ್ಜೆ ಕಮ್ಮಿ ಅದೇ ರೇಟೆ. ಸೊ ತುಂಬ ಡಿಫ್ರೆನ್ಸ್ ಏನೂ ಇಲ್ಲ. ಅಲ್ಲಿ ನೋಡಿ, 13,389 ರೂಪಾಯಿ per person, sector for domestic and 299 per person. So ಇಲ್ಲಿ ನೋಡಿ, ಫ್ಲೆಕ್ಸಿ ಪ್ಲಸ್ ತಗೊಂಡ್ರೆ ಇದು ರೆಕಮೆಂಡೆಡ್ ಅಂತ ಹೇಳ್ತಾರೆ. ಯಾಕಂದರೆ ಇದರಲ್ಲಿ ನಿಮಗೆ 50% ಡಿಸ್ಕೌಂಟ್ ಸಿಗುತ್ತೆ. ಎಕ್ಸೆಲ್ ಸೀಟ್ ತಗೊತೀರ ಅಂದರೆ ಡೇಟ್ ಚೇಂಜ್ ಫೀ ಇದರಲ್ಲಿ 4 ದಿನ ಮೊದಲೇ ಮಾಡಿದ್ರೆ ಫ್ರೀಯಾಗಿ ಬರುತ್ತೆ. ಇಲ್ಲಾಂದರೆ 5,000 ರೂಪಾಯಿ ಕೊಡಬೇಕಾಗುತ್ತೆ. ಕ್ಯಾನ್ಸಲೇಷನ್ ಫೀ 500 ರೂಪಾಯಿ. ಇದರಲ್ಲಿ 6,500 ರೂಪಾಯಿ ತನಕ ಚಾರ್ಜ್ ಮಾಡ್ಬೋದು. ಸೊ ಇದು ಎರಡು ಅವರು ನಮಗೆ ರೆಕಮೆಂಡ್ ಮಾಡ್ತಾ ಇರೋದು. ನಾನು ಸೇವರೇ ಸೆಲೆಕ್ಟ್ ಮಾಡಿದ್ದೀನಿ, ಸ್ಕಿಪ್ ಅಂತ ಕೊಡ್ತೀನಿ. ಹಾಗೆ ಆವಾಗ ಮಾಡೋದಲ್ಲ, ಅದೇ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಮೊಬೈಲ್ ನಂಬರು, ಇಮೇಲ್ ಅಡ್ರೆಸ್ಸು ಎಲ್ಲ ಹಾಕಿ ಪೇಮೆಂಟ್ ಮಾಡಬೇಕು. ಸೊ ನಾನು ಎರಡರದ್ದು ಲಿಂಕ್ ಕೊಟ್ಟಿರ್ತೀನಿ, ಗೂಗಲ್ ಫ್ಲೈಟ್ಸು ಮತ್ತು ಸ್ಕೈ ಸ್ಕ್ಯಾನರು. ಮತ್ತು ಯಾವುದಾದ್ರೂ ನಮಗೆ ರೆಕಮೆಂಡೆಡ್ ಅಂತ ಹೇಳಿದ್ರೆ ಅನಿಸಿದ್ರೆ ನಾನು ನಿಮಗೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಸೊ ಈ ರೀತಿ ಸುಲಭವಾಗಿ ತುಂಬ ಜನ ಕಮೆಂಟ್ಸಲ್ಲಿ ಹಾಕಿದ್ರು ಟಿಕೆಟ್ ಯಾವ ರೀತಿ ಬುಕ್ ಮಾಡೋದು ಅಂತ ತೋರಿಸ್ಕೊಡಿ ಅಂತ. ನಾನು ಡಿಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೀಟಾಗಿ ಸ್ಲೋ ಆಗಿ ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಬೇಕಂದ್ರೆ ವೀಡಿಯೋ ಮಾಡಿ ತಿಳಿಸ್ತೀನಿ, ಇಲ್ಲ ಕಮೆಂಟ್ಸಲ್ಲೇ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ತೀನಿ. ಸೊ ಉಳಿದಿರೋ ವ್ಲಾಗ್ಸನ್ನು ಚೆಕ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಟ್ರಾವೆಲ್ ವ್ಲಾಗ್ಸ್ಗಳಿದ್ದಾವೆ ಬೇರೆ ಬೇರೆ ಕಡೆದು. ನಾವು ರಾಜಸ್ಥಾನು, ಹಿಮಾಚಲ್ ಪ್ರದೇಶ, ಸುಮಾರು ಕಡೆ ಬ್ಯಾಂಕಾಕಿದ್ದು ವ್ಲಾಗ್ಸ್ ಮಾಡಿದ್ದೀವಿ. ಎಲ್ಲ ಚೆಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ಬರೀ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋಕ್ಕೆ ಮರಿಬೇಡಿ. ಮತ್ತು ಅಲ್ಲಿ ತನಕ ಖುಷಿಯಾಗಿ ನಗ್ತಾ ಇರಿ, ಎಂಜಾಯ್ ಮಾಡಿ ಲೈಫ್ನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.